ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ಇದು ಸೋಷಿಯಲ್ ಮೀಡಿಯಾ ಜಮಾನ. ನಮ್ಮ ಯಂಗ್ಸ್ಟರ್ಸ್ ಒಂದು ಹೊತ್ತಿನ ಊಟ ಆದರೂ ಬಿಡ್ತಾರೆ, ಆದರೆ ಮೊಬೈಲ್ ಮಾತ್ರ ಬಿಡಲ್ಲ. ನಮ್ಮ ಇವತ್ತಿನ ಸ್ಟೋರಿ ಇನ್ಸ್ಟಾಗ್ರಾಮ್ನಲ್ಲಿ ಬರೋ ಹುಡುಗಿಯರ ಫೋಟೋಗೆ ಸಂಬಂಧಿಸಿದ್ದಾಗಿದೆ. ಈ ಸೋಷಿಯಲ್ ಮೀಡಿಯಾ ಕ್ರೇಜ್ ಹೇಗಿದೆ ಅಂದರೆ ಎಲ್ಲ ಫೀಲ್ಡ್ನವರು ಇದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಹೀಗೆ ದೈವಾರಾಧನೆ ಮಾಡ್ತಿದ್ದ ವ್ಯಕ್ತಿಯೊಬ್ಬ ಇನ್ಸ್ಟಾದಲ್ಲಿ ಬಂದ ಹುಡುಗಿಯ ಫೋಟೋಗೆ ಲೈಕ್ ಮಾಡಿದ್ದಕ್ಕೆ ಹೆಣವಾಗಿ ಹೋಗಿದ್ದಾನೆ. ಏನಿದು ಸ್ಟೋರಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾವೆಲ್ಲರೂ ನಮ್ಮ ಫ್ರೆಂಡ್ಸ್ ಫೋಟೋ ಸ್ಟೋರಿ ಬಂದರೆ ಒಂದು ಲೈಕ್ ಕೊಟ್ಟೇ ಕೊಡ್ತೀವಿ. ಅವರು ಹಾಕಿರೋ ಸ್ಟೋರಿ ಇಷ್ಟ ಆದರೆ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿ ಗ್ರೂಪ್ನಲ್ಲಿ ಶೇರ್ ಕೂಡ ಮಾಡ್ತೀವಿ. ಇಲ್ಲೊಬ್ಬ ದೈವಾರಾಧಕ ಚೇತನ್ ಇನ್ಸ್ಟಾದಲ್ಲಿ ಒಂದು ಹುಡುಗಿಯ ಫೋಟೋಗೆ ಲೈಕ್ ಕೊಟ್ಟಿದ್ದ. ಆದರೆ ಈ ಲೈಕೆ ಚೇತನ್ನ ಜೀವ ತಗೋಬಿಟ್ಟಿದೆ. ಬರೀ ಇಷ್ಟೇ ಆಗಿದ್ರೆ ಸ್ಟೋರಿ ಆಗ್ತಾ ಇರಲಿಲ್ಲ. ಆದರೆ ಅವನ ಸಾವಿನ ನಂತರ ಇನ್ಸ್ಟಾ ಹುಡುಗಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ದಾಳೆ. ಹಾಗಾದರೆ ಏನಿದು ಖತರ್ನಾಕ್ ಹುಡುಗಿಯ ಕಹಾನಿ? ಯಾವಾಗಾಗಿದ್ದು ಈ ಘಟನೆ? ಸತ್ಯ ಹೇಗೆ ಹೊರಬಂತು? ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಅದು ಜನವರಿ 21, 2025, ಬೆಳಗ್ಗೆ 11 ಗಂಟೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪೂಂಜಾಲಕಟ್ಟೆಯ ಕುಕ್ಕಿಪ್ಪಾಡಿ ಅನ್ನೋ ಚಿಕ್ಕ ಗ್ರಾಮದಲ್ಲಿ 25 ವರ್ಷದ ಚೇತನ್ ತನ್ನ ಫ್ಯಾಮಿಲಿ ಜೊತೆ ವಾಸ ಮಾಡ್ತಿದ್ದ. 25 ವರ್ಷದ ಚೇತನ್ ಕುಕ್ಕಿಪಾಡಿ ಗ್ರಾಮದ ಎಲ್ಪೇಲಿಯ ದಿವಂಗತ ಯೋಗೀಶ್ ಅವರ ಮಗ. ತಾಯಿ ಪುಷ್ಪ. ಚೇತನ್ ದೈವಾರಾಧನೆಯ ಕೆಲಸ ಮಾಡ್ತಾ ಇದ್ರು. ಕೆಲಸ ಮುಗಿಸಿದ ನಂತರ ಫ್ರೀ ಟೈಮಲ್ಲಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹೀಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ರು. ಸೋಷಿಯಲ್ ಮೀಡಿಯಾನೇ ಹಾಗಲ್ವಾ, ಸ್ವಲ್ಪ ಟೈಮ್ ನೋಡೋಣ ಅಂದರೆ ಗಂಟೆಗಳೇ ಕಳೆದು ಹೋಗುತ್ತೆ. ಹಾಗೆ ಪರಿಚಯ ಇಲ್ಲದಿದ್ರೂ ಎಲ್ಲರನ್ನ ಹತ್ತಿರ ಮಾಡಿಬಿಡುತ್ತೆ. ಹಾಗೆಯೇ ಈ ಚೇತನ್ ಇನ್ಸ್ಟಾದಲ್ಲಿ ಯಾವುದಾದ್ರೂ ಹುಡುಗಿಯ ಫೋಟೋ ಕಾಣಿಸಿದ್ರೆ ಸಾಕು, ಲೈಕ್ ಶೇರ್ ಮಾಡಿಬಿಡ್ತಿದ್ದ. ಇದರಲ್ಲಿ ತಪ್ಪೇನಿದೆ ಅಂತ ನೀವು ಕೇಳಬಹುದು. ಆದರೆ ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕಲ್ವಾ? ಹೀಗೆ ಎಂದಿನಂತೆ ಮೊಬೈಲ್ ಸ್ಕ್ರೋಲಿಂಗ್ ಮಾಡ್ತಿರುವಾಗ ಚೇತನ್ಗೆ ಒಂದು ಹುಡುಗಿ ಫೋಟೋ ಇನ್ಸ್ಟಾದಲ್ಲಿ ಕಾಣಿಸಿದೆ. ಅವಳೇ ಚೈತನ್ಯ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನೆನಪಿರಲಿ, ಈ ವಿಡಿಯೋಸ್ ಎಲ್ಲರೂ ನೋಡ್ತಾರೆ, ಅದಕ್ಕೆ ಕಾಮೆಂಟ್ ಮಾಡುವಾಗ ನಿಮ್ಮ ಪದಗಳ ಮೇಲೆ ಸ್ವಲ್ಪ ಎಚ್ಚರ ಇರಲಿ, ನಿಮ್ಮ ಕಮೆಂಟ್ಸ್ ರೆಸ್ಪೆಕ್ಟ್ಫುಲ್ ಆಗಿರಲಿ. ಸೋಷಿಯಲ್ ಮೀಡಿಯಾ ಬಗ್ಗೆ ಎಲ್ಲ ಗೊತ್ತಿದ್ದು ಚೇತನ್ಗೆ ಚೈತನ್ಯ ಸಖತ್ ಇಷ್ಟವಾಗ್ಬಿಟ್ಟಿದ್ಲು. ಅವಳ ಫೋಟೋ ನೋಡಿದ ತಕ್ಷಣ ದಿಲ್ ಕೊಟ್ಬಿಟ್ಟಿದ್ದ. ಚೈತನ್ಯ ಡೈಲಿ ಏನೇ ಸ್ಟೋರಿ ಹಾಕಿದ್ರು, ಫೋಟೋಸ್ ಹಾಕಿದ್ರು ಫಸ್ಟ್ ಲೈಕ್ ಕೊಡೋದು, ಅವಳನ್ನು ಇನ್ಸ್ಟಾದಲ್ಲಿ ಫಾಲೋ ಮಾಡೋದು ಮಾಡ್ತಿದ್ದ. ಈ ಚೈತನ್ಯ ಕುಂದಾಪುರದವಳು. ಇನ್ಸ್ಟಾಗ್ರಾಮ್ನಲ್ಲಿ ಚೇತನ್ಗೆ ಪರಿಚಯವಾದ ಈಕೆ ಸ್ವಲ್ಪ ದಿನದ ನಂತರ ಇಬ್ಬರು ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಶಾರ್ಟ್ ಪೀರಿಯಡ್ನಲ್ಲಿ ಇವರಿಬ್ಬರ ಬಾಂಡಿಂಗ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ ಇಬ್ಬರಿಗೂ ಬಿಟ್ಟಿರಲಾರದಷ್ಟು ಫ್ರೆಂಡ್ಶಿಪ್ ಆಗೋಗುತ್ತೆ. ಅದಕ್ಕೆ ಇಬ್ಬರು ಡಿಸೈಡ್ ಮಾಡಿ ಮದುವೆ ಮಾಡ್ಕೊಳ್ಳೋಣ ಅಂತಾನೂ ಪ್ಲಾನ್ ಮಾಡ್ತಾರೆ.
ಚೇತನ್ ಮತ್ತೆ ಚೈತನ್ಯ ಒಳ್ಳೆ ಟೈಮ್ ನೋಡಿ ತಮ್ಮ ತಮ್ಮ ಮನೆಯವರಿಗೆ ತಾವು ಪ್ರೀತಿಸ್ತಾ ಇರೋ ಬಗ್ಗೆ ಹೇಳ್ತಾರೆ. ಚೈತನ್ಯ ನೋಡೋದಕ್ಕೆ ಲಕ್ಷಣವಾಗಿದ್ದಾಳೆ, ಹುಡುಗನೂ ಚೆನ್ನಾಗಿದ್ದಾನೆ, ದೈವಾರಾಧಕ, ಇಬ್ರು ಪ್ರೀತಿಸ್ತಾ ಇದ್ದಾರಲ್ಲ ಅಂತ ಮನೆಯವರು ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಇಬ್ಬರ ಮನೆಯಲ್ಲೂ ಏನೂ ಪ್ರಾಬ್ಲಮೇ ಆಗಲಿಲ್ಲ. ಹೀಗಾಗಿ ಮನೆಯವರೆಲ್ಲ ಸೇರಿ ಸಂತೋಷದಿಂದ 8 ತಿಂಗಳ ಹಿಂದೆ ಅಷ್ಟೇ ಗ್ರ್ಯಾಂಡ್ ಆಗಿ ಚೇತನ್ ಮತ್ತು ಚೈತನ್ಯಳ ಎಂಗೇಜ್ಮೆಂಟ್ ಕೂಡ ಮಾಡಿದ್ರು. ಎಂಗೇಜ್ಮೆಂಟ್ ಆದ್ಮೇಲೂ ಎಲ್ಲವೂ ಚೆನ್ನಾಗೇ ಇತ್ತು. ಇಲ್ಲಿ ನಿಮಗೆ ಒಂದು ಡೌಟ್ ಬರಬಹುದು, ಅರೆ ಇನ್ಸ್ಟಾಗ್ರಾಮ್ನಲ್ಲಿ ಲೈಕ್ ಮಾಡಿದ್ಕೆ ಹೆಣವಾಗಿ ಹೋದ ಅಂತ ಆರಂಭದಲ್ಲಿ ಹೇಳಿದ್ವಿ, ಈಗ ನೋಡಿದ್ರೆ ಇನ್ಸ್ಟಾಗ್ರಾಮ್ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿದೆ, ತೊಂದರೆ ಏನು ಅಂತ ನೀವು ಕೇಳಬಹುದು. ಇಲ್ಲೇ ಇರೋದು ವಿಷಯ ಹೇಳ್ತೀವಿ ನೋಡಿ. ಚೇತನ್ ಎಂಗೇಜ್ಮೆಂಟ್ ಆದ ಮೇಲೂ ತನ್ನ ಅಭ್ಯಾಸ ಮುಂದುವರಿಸಿದ್ದ. ಇನ್ಸ್ಟಾದಲ್ಲಿ ಯಾವುದಾದ್ರೂ ಹುಡುಗಿರ ಫೋಟೋಸ್ ನೋಡಿದ್ರೆ ಲೈಕ್ ಮಾಡೋದು ಮಾಡ್ತಾ ಇದ್ದ. ಇಲ್ಲೇ ಎಡವಟ್ಟಾಗಿದ್ದು. ಇತ್ತೀಚೆಗೆ ಯಾಕೋ ಇದು ಚೈತನ್ಯಗೆ ಇಷ್ಟ ಆಗ್ತಾ ಇರಲಿಲ್ಲ. ಅದಕ್ಕೆ ಫೋನ್ ಮಾಡಿ, ನೀನು ಬೇರೆ ಹುಡುಗಿರ ಫೋಟೋಸ್ಗೆ ಲೈಕ್ ಮಾಡಬೇಡ, ನನಗೆ ಇಷ್ಟ ಇಲ್ಲ ಅಂತ ಚೇತನ್ ಮೇಲೆ ಕೋಪ ಮಾಡಿದ್ದಾಳೆ. ಆದರೂ ಚೇತನ್ ಇವಳ ಮಾತನ್ನ ಕೇಳ್ತಾ ಇರಲಿಲ್ಲ ಎನ್ನಲಾಗಿದೆ. ಚೈತನ್ಯ ಮದುವೆಗಿಂತ ಮುಂಚೆನೇ ಫುಲ್ ಡಾಮಿನೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾಳಲ್ಲ ಅಂತ ಚೇತನ್ ಅಂದ್ಕೊಂಡಿದ್ದಾನೆ. ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ವಲ್ಲ ಇವನು ಅಂತ ಫುಲ್ ಕೋಪದಲ್ಲಿ ಡೈರೆಕ್ಟ್ ಅವನ ಮನೆಗೆ ಹೋಗಿ ಕೇಳೋಣ ಅಂತ ಸೀದಾ ತನ್ನ ಫಿಯಾನ್ಸಿ ಚೇತನ್ ಮನೆಗೆ ಬಂದಿದ್ದಾಳೆ. ಈ ವೇಳೆ ಚೇತನ್ ತಾಯಿ ಪುಷ್ಪ ಅವರ ತವರು ಮನೆ ಕಡೆ ಹೋಗಿದ್ರು. ಹೀಗಾಗಿ ಚೇತನ್ ಮನೆಯಲ್ಲಿ ಒಂಟಿಯಾಗಿದ್ದ. ಮನೆಗೆ ಬಂದ ತಕ್ಷಣ ಚೈತನ್ಯ ಇನ್ಸ್ಟಾಗ್ರಾಮ್ನಲ್ಲಿ ಬೇರೆ ಹುಡುಗಿರ ಫೋಟೋಗೆ ಲೈಕ್ ಕೊಡ್ತಿರೋದಕ್ಕೆ ಫುಲ್ ಕ್ಲಾಸ್ ತಗೊಂಡಿದ್ದಾಳಂತೆ. ಇದೇ ಲಾಸ್ಟ್, ಇನ್ಮುಂದೆ ಯಾವುದೇ ಹುಡುಗಿಯ ಫೋಟೋಗೆ ಲೈಕ್ ಮಾಡಬಾರ್ದು, ಶೇರ್ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾಳಂತೆ. ಆದರೆ ಹುಡುಗರು ಕೇಳ್ತಾರಾ? ಫೇಕ್ ಅಕೌಂಟ್ ಆದರೂ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೇ ಇರ್ತಾರೆ ಅಲ್ವಾ? ಆದರೆ ಇಲ್ಲಿ ಆಗಿದ್ದೇ ಬೇರೆ. ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಜೋರ್ ಗಲಾಟೆ ಆಗಿದೆ. ಇಷ್ಟಕ್ಕೆ ನೊಂದ್ಕೊಂಡು ಬೇಜಾರು ಮಾಡಿಕೊಂಡು ನನ್ನ ಜೊತೆ ಜಗಳ ಮಾಡಿಬಿಟ್ಲಲ್ಲ ಅಂತ 25 ವರ್ಷದ ಚೇತನ್ ಆತುರದ ನಿರ್ಧಾರ ಮಾಡಿಬಿಟ್ಟಿದ್ದಾನೆ. ಮನೆಯ ಒಳಗಡೆ ಹೋಗಿ ಮೇಲ್ಛಾವಣಿಗೆ ಲುಂಗಿ ಕಟ್ಟಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಬಂಟ್ವಾಳದ ಪೂಂಜಾಲಕಟ್ಟೆಯ ಕುಕ್ಕಿಪಾಡಿ ಎಂಬಲ್ಲಿ ಈ ಘಟನೆ ನಡೆದಿರೋದು. ಬರೀ 25 ವರ್ಷ ಕಣ್ರಿ, ಬಾಳಿ ಬದುಕಬೇಕಾದ ಹುಡುಗ ತನ್ನ ಹುಡುಗಿ ಬೈದ್ಲಲ್ಲ ಅಂತ ಬೇಜಾರು ಮಾಡಿಕೊಂಡು ಹಿಂದೆ ಮುಂದೆ ನೋಡದೆ ಹೆತ್ತ ತಾಯಿಯ ಮುಖವನ್ನ ನೆನೆಸ್ಕೊಳ್ದೆ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಎಲ್ಲ ಘಟನೆ ಆದಾಗ ಚೈತನ್ಯ ಮನೆಯಲ್ಲೇ ಇದ್ಲು ಎನ್ನಲಾಗಿದೆ. ಅಟ್ಲೀಸ್ಟ್ ಅವಳು ತಡೆಯೋ ಪ್ರಯತ್ನ ಆದರೂ ಮಾಡಬಹುದಿತ್ತಲ್ವಾ? ಆದರೆ ಅವಳು ಹಾಗೆ ಮಾಡಲಿಲ್ಲ. ಮನೆ ಒಳಗಡೆ ಹೋಗಿ ಚೇತನ್ ಆತ್ಮಹತ್ಯೆ ಮಾಡಿಕೊಂಡ ನಂತರ ಈ ಖಿಲಾಡಿ ಹೆಣ್ಮಗಳು ಅವನ ಬಾಡಿಯನ್ನ ಒಬ್ಬಳೇ ಕೆಳಗಡೆ ಇಳಿಸಿದ್ದಾಳೆ. ನಂತರ ಚೇತನ್ ಅಮ್ಮನಿಗೆ ಕಾಲ್ ಮಾಡಿ ಚೇತನ್ ಯಾಕೋ ಹೇಳ್ತಾ ಇಲ್ಲ, ಮಲ್ಗಿದ್ದಾತ ಎದ್ದೇಳ್ತಿಲ್ಲ ಅಂತ ಗಾಬರಿ ಪಟ್ಕೊಂಡ ಹಾಗೆ ಚೈತನ್ಯ ಡ್ರಾಮಾ ಮಾಡಿದ್ದಾಳಂತೆ. ತಕ್ಷಣ ತಾಯಿ ಪುಷ್ಪ ಮನೆಗೆ ಓಡೋಡಿ ಬಂದಿದ್ದಾರೆ. ಆಗ 11:30 ಆಗಿತ್ತು. ಪೂಂಜಾಲಕಟ್ಟೆ ಪೊಲೀಸರಿಗೆ ಈ ವಿಷಯ ಗೊತ್ತಾಗಿ ಪೊಲೀಸರು ಬಂದು ತನಿಖೆ ಮಾಡಿದಾಗ ಮನೆಯ ಮೇಲ್ಛಾವಣಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಲುಂಗಿ ಸಿಕ್ಕಿತ್ತು. ಪೊಲೀಸರು ಚೈತನ್ಯಗೆ ಈ ಘಟನೆ ಹೇಗಾಯಿತು ಅಂತ ಜೋರ್ ಮಾಡಿ ಕೇಳಿದಾಗ ಅವನಿಗೆ ಫಸ್ಟ್ ಏಡ್ ಕೊಡೋಕೆ ನಾನೇ ಚೇತನ್ನನ್ನ ಕೆಳಗಡೆ ಇಳಿಸ್ದೆ ಅಂತ ಹೇಳಿದ್ದಾಳೆ. ಈ ಮೂಲಕ ಚೇತನ್ನದ್ದು ಸಹಜ ಸಾವಲ್ಲ, ಅವನು ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂತ ಬಯಲಾಯಿತು. ನೋಡಿ, ಈ ಚೈತನ್ಯ ಎಷ್ಟು ಖಿಲಾಡಿ ಕೆಲಸ ಮಾಡಿದ್ದಾಳೆ. ಒಬ್ಳೇ ಅದ್ಹೇಗೆ ಬಾಡಿಯನ್ನ ಕೆಳಗಡೆ ಇಳಿಸಿರಬಹುದು? ಸ್ವಲ್ಪನೂ ಕನಿಕರ ಬರ್ಲಿಲ್ವಾ? ಯಾರ ಜೊತೆ ಇದ್ದು ಸಂಸಾರ ಮಾಡಬೇಕು ಅಂತ ಕನಸು ಕಂಡಿದ್ಲೋ ಅವನ ಸಾವಿಗೆ ಈಕೆಯ ಕಾರಣಳಾಗಿ ಬಿಟ್ಲಲ್ಲ. ಈ ಚೇತನ್ಗೆ ಏನು ಹೇಳ್ಬೇಕು ಹೇಳಿ? ದೈವಾರಾಧಕ ಸಮಾಧಾನದಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋ ಬದಲಿಗೆ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಗಂಡ ಅಂತೂ ಇಲ್ಲ. ಮಗನ ಬಗ್ಗೆ ಅದೆಷ್ಟೋ ಕನಸುಗಳನ್ನು ಕಟ್ಕೊಂಡಿದ್ದ ಹೆತ್ತಮ್ಮ ಪುಷ್ಪ ಅವರ ಕಣ್ಣುಗಳಿಂದ ಕಣ್ಣೀರು ನಿಲ್ತಿಲ್ಲ. ಒಟ್ನಲ್ಲಿ ಇತ್ತೀಚಿನ ಯುವಕರು ಅದ್ಯಾಕೆ ಹೀಗೆ ಮಾಡ್ಕೊಳ್ತಿದ್ದಾರೋ ಗೊತ್ತಿಲ್ಲ. ಒಂಚೂರು ಸಮಾಧಾನದಿಂದ ಕೂತು ಯೋಚನೆ ಮಾಡೋ ಶಕ್ತಿನೇ ಇಲ್ವಾ ಇವರಿಗೆ? ದೇವ್ರೇ, ಎಲ್ರಿಗೂ ಸದ್ಬುದ್ಧಿ ಕೊಡು, ಎಲ್ರಿಗೂ ಸಮಚಿತ್ತದಿಂದ ವರ್ತಿಸೋ ಶಕ್ತಿ ಕೊಡು ಅಂತ ಅಷ್ಟೇ ಹೇಳ್ಬೋದು.